ಈಜುತಿಗೆ ಕಂಸದೊಲು ಗಾಜಿನಂದದ ಕೊಳ್ಳದೆ ಹಾಜರಿಯು ಜೊತೆಯಾಗಿ ಮುಗ್ಧ ಜೀವ. ಈಜುತಿಗೆ ಕಂಸದೊಲು ಗಾಜಿನಂದದ ಕೊಳ್ಳದೆ ಹಾಜರಿಯು ಜೊತೆಯಾಗಿ ಮುಗ್ಧ ಜೀವ. ಸೋಜಿಗದ ನಿನ್ನೊಲುವ ಮೂಜಗವು ಮೆಚ್ಚುವುದು ನಾಜೂಕು ನುಡಿಗಳಲ್ಲಿ ಸ್ನಿಗ್ಧ ಭಾವ. ಸೋಜಿಗದ ನಿನ್ನೊಲುವ ಮೂಜಗವು ಮೆಚ್ಚುವುದು ನಾಜೂಕು ನುಡಿಗಳಲ್ಲಿ ಸ್ನಿಗ್ಧ ಭಾವ. ನಾಜೂಕು ನುಡಿಗಳಲ್ಲಿ ಸ್ನಿಗ್ಧ ಭಾವ. ಈಜುತಿಗೆ ಕಂಸದುಲು ಗಾಜಿನಂದದ ಕೊಳ್ಳದಿ ಹಾಜರಿಯು ಜೊತೆಯಾಗಿ ಮುಗ್ಧ ಜೀವ. ಹೃದಯ ವೀಣೆಯ ಮೀಟಿ ಮಧುರ ಗಾನವ ಹಾಡಿ ಸುಧೆಯುಕ್ತ ರಾಗದಲ್ಲಿ ಮನಬಂಧನ. ಹೃದಯ ವೀಣೆಯ ಮೀಟಿ ಮಧುರ ಗಾನವ ಹಾಡಿ ಸುಧೆಯುಕ್ತ ರಾಗದಲ್ಲಿ ಮನಬಂಧನ. ಬಿದಿಗೆ ಚಂದ್ರನ ಮೋಗ ನಿದಿರೆ ಕೆಡಿಸುವುದಾಗ ಕುದಿವ ಕಾಮನೆ ದಹಿಸೋ ಆಕ್ರಂದನ. ಬಿದಿಗೆ ಚಂದ್ರನ ಮೋಗ ನಿದಿರೆ ಕೆಡಿಸುವುದಾಗ ಕುದಿವ ಕಾಮನೆ ದಹಿಸೋ ಆಕ್ರಂದನ. ಕುದಿವ ಕಾಮನೆ ದಹಿಸೋ ಆಕ್ರಂದನ. ಈಜುತಿಗೆ ಕಂಸದೊಲು ಗಾಜಿನಂದದ ಕೊಳ್ಳದಿ ಹಾಜರಿಯು ಜೊತೆಯಾಗಿ ಮುಗ್ಧ ಜೀವ.
ಒಡಲಿನಾಳದ ಮಮತೆ ಕಡಲಿನಾಚೆಯ ಮಾಯೆ ಕಿಡಿ ಪ್ರೀತಿ ಬೊಕ್ಕಸದೆ ಸಗ್ಗಸಿರಿಯೋ. ಒಡಲಿನಾಳದ ಮಮತೆ ಕಡಲಿನಾಚೆಯ ಮಾಯೆ ಕಿಡಿ ಪ್ರೀತಿ ಬೊಕ್ಕಸದೆ ಸಗ್ಗಸಿರಿಯೋ. ಕುಡಿಯೊಡೆದ ಕನಸುಗಳ ಮುಡಿಗೇರಿಸಿಟ್ಟಿರುವೆ ಮಿಡಿವ ಹೃದಯಕ್ಕಲ್ಲಿ ಗರ್ಭಗುಡಿಯೋ. ಕುಡಿಯೊಡೆದ ಕನಸುಗಳ ಮುಡಿಗೇರಿಸಿಟ್ಟಿರುವೆ ಮಿಡಿವ ಹೃದಯಕ್ಕಲ್ಲಿ ಗರ್ಭಗುಡಿಯೋ. ಮಿಡಿವ ಹೃದಯಕ್ಕಲ್ಲಿ ಗರ್ಭಗುಡಿಯೋ. ಈಜುತಿಗೆ ಕಂಸದುಲು ಗಾಜಿನಂದದ ಕೊಳ್ಳದಿ ಹಾಜರಿಯೋ ಜೊತೆಯಾಗಿ ಮುಗ್ಧ ಜೀವ. ರಚ್ಚೆ ಹಿಡಿದಿಗ ಕನಸು ಹಚ್ಚಾದ ನಿನ ರೂಪ ನೆಚ್ಚಿರುವ ಹೃದಯಕ್ಕೆ ಹೊನ್ನ ಕಳಸ. ರಚ್ಚೆ ಹಿಡಿದಿಗ ಕನಸು ಹಚ್ಚಾದ ನಿನ ರೂಪ ನೆಚ್ಚಿರುವ ಹೃದಯಕ್ಕೆ ಹೊನ್ನ ಕಳಸ. ಮುಚ್ಚಿರುವ ಕಣ್ಣಿನಲ್ಲಿ ಹಚ್ಚಿಟ್ಟ ದೀವಿಗೆಯೋ ಕುಚ್ಚುಮಾಲೆಯ ಮುತ್ತು ಹೊಳೆಯ ಹರುಷ. ಮುಚ್ಚಿರುವ ಕಣ್ಣಿನಲ್ಲಿ ಹಚ್ಚಿಟ್ಟ ದೀವಿಗೆಯೋ ಕುಚ್ಚುಮಾಲೆಯ ಮುತ್ತು ಹೊಳೆಯ ಹರುಷ. ಕುಚ್ಚುಮಾಲೆಯ ಮುತ್ತು ಕೊಳೆಯ ಕರುಷ. ಈಜುತಿಗೆ ಕಂಸದುಲು ಗಾಜಿನಂದದ ಕೊಳ್ಳದಿ ಹಾಜರಿಯು ಜೊತೆಯಾಗಿ ಮುಗ್ಧ ಜೀವ.
ಬಾಹುಬಂಧನದಲ್ಲಿ ಮೋಹಪಾಶಕ್ಕೆ ಸಿಲುಕಿ ದೇಹ ಕರಗಿದ ಚಣವೋ ಕಾಮಾಂಕುರ. ಬಾಹುಬಂಧನದಲ್ಲಿ ಮೋಹಪಾಶಕ್ಕೆ ಸಿಲುಕಿ ದೇಹ ಕರಗಿದ ಚಣವೋ ಕಾಮಾಂಕುರ. ಊಹೆಗೋ ಮೀರಿರುವ ಸಾಹಸದ ಸಂಬಂಧ ನೇಹ ಪ್ರೀತಿಯ ಬೇಸೋಗೆ ಪ್ರೇಮಾಂಕುರ. ಊಹೆಗೋ ಮೀರಿರುವ ಸಾಹಸದ ಸಂಬಂಧ ನೇಹ ಪ್ರೀತಿಯ ಬೆಸುಗೆ ಪ್ರೇಮಾಂಕುರ. ನೇಹ ಪ್ರೀತಿಯ ಬೆಸುಗೆ ಪ್ರೇಮಾಂಕುರ. ಈಜುತಿಗೆ ಕಂಸದೊಲು ಗಾಜಿನಂದದ ಕೊಳ್ಳದಿ ಹಾಜರಿಯು ಜೊತೆಯಾಗಿ ಮುಗ್ಧ ಜೀವ. ಈಜುತಿಗೆ ಕಂಸದೊಲು ಗಾಜಿನದದ ಕೊಳ್ಳದಿ ಹಾಜರಿಯು ಜೊತೆಯಾಗಿ ಮುಗ್ಧ ಜೀವ. ಹಾಜರಿಯು ಜೊತೆಯಾಗಿ ಮುಗ್ಧ ಜೀವ.